ಹಾಯ್, ನಿಮ್ಮ RR ನ್ಯೂಸ್ಗೆ ಸ್ವಾಗತ. ಹೃದಯ ಭಾಗದಲ್ಲಿರುವ ನೇತಾಜಿ ಕ್ರೀಡಾಂಗಣದಲ್ಲಿ ನಿರ್ಮಾಣವಾಗಿರುವ ಯುವ ಸಬಲೀಕರಣ ನುಡಿಯಲ್ಲಿ ನಿರ್ಮಾಣ ಆಗಿರುವ ಮೂರು ಸ್ಟೇಜ್ ಪೂರ್ಣಗೊಂಡಿದ್ದು, ಇಲ್ಲಿನ ಮೂಲಭೂತ ಸೌಕರ್ಯಗಳ ಬಗ್ಗೆ ಮುಳಬಾಗಿಲು ನಾಗರಿಕರಿಂದ ಅಭಿಪ್ರಾಯ ಪಡೆಯೋಣ ಬನ್ನಿ.
ನನ್ನ ಹೆಸರು ಚಲಪತಿ ಅಂತೇಳಿ, ನಾನು ನಿವೃತ್ತ ಶಿಕ್ಷಕ. ಮುಳಬಾಗಿಲು ತಾಲೂಕಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಕ್ರೀಡಾಂಗಣನೇ ಇಲ್ಲ. ಸದ್ಯ ಇರುವಂತ ಈ ಒಂದು ನೇತಾಜಿ ಕ್ರೀಡಾಂಗಣ ಏನಿದೆ, ಏನೋ ಕಾಮಗಾರಿ ನಡೀತಾ ಇದೆ. ಆ ಕಾಮಗಾರಿ ನಡೆದ್ರೂ ಕೂಡ ಇನ್ನೂ ಇಲ್ಲಿ ಸೌಲಭ್ಯಗಳ ಕೊರತೆ ಇದೆ. ಮುಖ್ಯವಾಗಿ ಇಲ್ಲಿ ಟ್ರ್ಯಾಕ್ ವ್ಯವಸ್ಥೆ ಇಲ್ಲ, ಮತ್ತೆ ಹುಲ್ಲು ಹಾಸಿಲ್ಲ, ಟ್ರ್ಯಾಕ್ ವ್ಯವಸ್ಥೆ ಇಲ್ಲ. ಮತ್ತೆ ಶಾಲೆ ಬಿಟ್ಟಾಗ ಅನೇಕ ಮಕ್ಕಳು ಇಲ್ಲಿ ಗುಂಪು ಗುಂಪಾಗಿ ಓಡಾಡ್ತಿರ್ತಾರೆ. ಮತ್ತೆ ಈ ಶೌಚಾಲಯ, ಕುಡಿಯುವ ನೀರಿನ ವ್ಯವಸ್ಥೆ ಯಾವುದೇ ಏನು ಇಲ್ಲ. ಸೊ ಹಾಗಾಗಿ ಉತ್ತಮ ಕ್ರೀಡಾಪಟುಗಳು ಇಲ್ಲಿ ಬರಬೇಕು ಅಂದ್ರೆ ಮುಂದಕ್ಕೆ ಈ ರೀತಿಯ ಒಂದು ಕೊರತೆ ಇರೋದ್ರಿಂದ ಇದು ನಿಜವಾಗ್ಲೂ ಒಂದು ರೀತಿಯ ಶೋಚನೀಯ. ಬರುವಂತ ಮುಂದಿನ ದಿನಗಳಲ್ಲಿ ನಮ್ಮ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇದರತ್ತ ಗಮನ ಹರಿಸಬೇಕಾಗಿ ನನ್ನ ಕೋರಿಕೆ. ಗಿಡಗಳು ಕೂಡ ಬೆಳೆಸಬೇಕಾಗಿದೆ. ಯಾಕೆಂದ್ರೆ ಒಳ್ಳೆ ಒಂದು ಆಕ್ಸಿಜನ್ ಸಿಗ್ತದೆ. ಓಡುವಂತ ಸಂದರ್ಭದಲ್ಲಿ ಕ್ರೀಡಾಪಟುಗಳಿಗೆ ಉತ್ತಮ ಆಕ್ಸಿಜನ್ ಕೊರತೆನೂ ಇರ್ತದೆ. ಗಿಡಗಳು ಒಂದಷ್ಟು ಆ ಕಡೆ ಕಾಣಿಸ್ತದೆ, ಆದ್ರೂ ಇನ್ನಷ್ಟು ಒಂದು ಗಿಡಗಳನ್ನ ಹಾಕ್ಬೇಕಾಗಿ ಕೋರಿಕೆ.
ಇವಾಗ ಕಟ್ಟಿಸಿದಾರಲ್ಲ ಸರ್, ಅದ್ರ ಬಗ್ಗೆ ನಿಮ್ಗೆ ಸ್ಟೇಡಿಯಂ?
ಸರ್, ಅದು ಈ ಕಾಮಗಾರಿ ನಡೆದಿದೆ, ಒಂದು ಮೂರು ಇದಾಗಿದೆ ಸ್ಟ್ಯಾಂಡ್. ಇದು ಅದೇ ರೀತಿ ಒಂದ್ ಮೂರ್ ಕಡೆನೂ ಆದ್ರೆ ಚೆನ್ನಾಗಿರುತ್ತೆ ಅಂತ. ಬಟ್ ಆವಾಗ ಈ ಕ್ರೀಡಾ ಶಿಕ್ಷಕರು ಏನ್ ಹೇಳ್ತಾರೆ ಅಂದ್ರೆ, ಅಳತೆ ಕಡಿಮೆ ಆಗುತ್ತೆ ಅಂತಾರೆ. 100, 200, ಇದು ಚಿಕ್ಕದಾಗ್ಬಿಡುತ್ತೆ ಅನ್ನೋ ಒಂದು ಮಾತಿದೆ ಅವರು. ಈಗ ನಮ್ಮ ಒಂದು ಸಂದರ್ಭದಲ್ಲಿ ಶಿಕ್ಷಕರು ಹೇಳಿರುವಂತದ್ದು. ಸೊ ಸುತ್ತಲೂ ಇದು ಸ್ಟ್ಯಾಂಡ್ ಆದ್ರೆ ಸ್ವಲ್ಪ ನೆರಳು ಎಲ್ಲ ಇರುತ್ತೆ. ಈ ರಾಷ್ಟ್ರೀಯ ಹಬ್ಬಗಳ ದಿನ ನಾವು ಅಲ್ಲಿ ಕೂತ್ಕೊಂಡು ಈ ಕಾರ್ಯಕ್ರಮಗಳನ್ನ ವೀಕ್ಷಣೆ ಮಾಡಬಹುದು ಅನ್ನೋದು ನನ್ನ ಅಭಿಪ್ರಾಯ. Thank you.
ಕಂಚನ್ನ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇಂಥ ಕೆಲಸ ಯಾರು ಮಾಡಿಲ್ಲ.
ಇದುವರೆಗೂ ಯಾರು ಮಾಡಿಲ್ಲ, ಬಹಳ ಚೆನ್ನಾಗಿದೆ.
ಗೆ ತಕ್ಕ ಮಟ್ಟಿಗೆ ನೋಡಿದ್ರೆ ಇದಕ್ಕೆ ಇದುವರೆ ತನಕ ನಾವು ನೋಡಿಲ್ಲ. ಇದು ಈ ಕಾಲದಲ್ಲಿ ಮಾಡಿರೋದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ ಸರ್.
ಅದು ಇನ್ನೇನೇನ್ ಮಾಡ್ಬೇಕು ಸರ್?
ಇನ್ನೇ ಸರ್, ಅದೇ ಆದ ಮಟ್ಟಿಗೂ ಈ ನಮ್ಮ ಮುಂದ್ಗಡೆ ಸುತ್ತಲೂ ಏನೋ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಅದೇನೋ ಗೊತ್ತಿಲ್ಲ ನಮ್ಗೆ. ಇವಾಗ ಇದ್ದಿದ್ರಲ್ಲಿ ಪರವಾಗಿಲ್ಲ ಸರ್, ಏನ್ ತೊಂದರೆ ಏನಿಲ್ಲ. ಎಷ್ಟು ಮಟ್ಟಿಗೆ ಆಗಿದೆ ಅಂತ ನಮಗೆ ಸಂತೋಷ ಆಗ್ತಾ ಇದೆ ಸರ್.
ಲೈಟಿಂಗ್ ಬಗ್ಗೆ.
ಲೈಟಿಂಗ್ ಏನು ಹಾಕಿಸ್ಬೇಕು, ಆದ್ರೆ ರಾತ್ರಿ ಹೊತ್ತು ಅದಕ್ಕೆ ಸರಿಯಾದ ಉಸ್ತುವಾರಿ ಬೇಕಾಗತ್ತೆ ಸರ್. ಯಾಕೆಂದ್ರೆ ಲೈಟಿಂಗ್ ಆಗ್ತಾ ಇದ್ರೆ ಗಲೀಜು ಅದು ಇದು ಮಾಡ್ತಾ ಇರ್ತಾರೆ, ಅದಕ್ಕೋಸ್ಕರ. ಅಂದ್ರೆ ಈ ಕಟ್ಟಡ ಮಟ್ಟಿಗೆ ಚೆನ್ನಾಗಿ ಸೂಪರ್ ಆಗಿದೆ ಸರ್, ಸಾಕು ಇಷ್ಟು ಮಟ್ಟಿಗೆನ ನೋಡಿದ್ರೆ ಇನ್ನೂ ಸೂಪರ್ ಆಗ್ಬೇಕನ್ನೋ ಅಂತ ಅಂದ್ಬಿಟ್ಟು ನಮ್ಮ ಮನ್ಸಿಗೆ ಇವಾಗ ಚೆನ್ನಾಗಿ ನಡೀತಾ ಇದೆ ಸರ್.
ಸರ್, ನಮ್ಮ ಹೆಸರು ರಾಮಕೃಷ್ಣಪ್ಪ ಅಂತ. ಇದು ಎಲ್ಲ ಚೆನ್ನಾಗೈತೆ ಸರ್. ಅದು ಮಳೆ ಬಂದ್ರೆ ಸ್ವಲ್ಪ ಅದು ಇನ್ನ ಒಂದು ಸ್ಟೆಪ್ ಹಾಕ್ಬೇಕಾಯ್ತು. ಮಳೆ ಬಂದ್ರೆ ಇಲ್ಲಿ ಇಷ್ಟೆಲ್ಲ ಬರ್ತದೆ ಮಳೆ. ಅದು ಮುಂದಕ್ಕೆ ಇನ್ನು ಸ್ಟೆಪ್ ಕೆಳಗಡೆಗೆ ಹಾಕ್ಬೇಕು ಮುಂದೆ. ಎಲ್ಲ ಏನ್ ಚೆನ್ನಾಗೈತೆ, ಇದೆಲ್ಲ ಏನ್ ಪರವಾಗಿಲ್ಲ.
ಇವಾಗ ಇದು ಕಟ್ಟಿರೋದು ಹೆಂಗ್ ಅನಿಸ್ತಾ ಇದೆ ಸರ್?
ಚೆನ್ನಾಗೈತೆ ಸರ್, ಚೆನ್ನಾಗೈತೆ. ಅದು ಮುಂದ್ಗಡೆ ಇನ್ನು ಸ್ಟೆಪ್ ಕೆಳಗಡೆಗೆ ಹಾಕ್ಬೇಕಾಯ್ತು.
Okay sir.
ಹಾ, ಮಳೆ ಬಂದ್ರೆ ಇಲ್ಲಿ ಬರ್ತದೆ ಹತ್ರ.
ಇವತ್ತು ನೇತಾಜಿ ಕ್ರೀಡಾಂಗಣದಲ್ಲಿ ನಾವೆಲ್ಲ ಇದ್ದೀವಿ. ಇಲ್ಲಿ ಎಲ್ಲ ನಮ್ಮ ಹಿರಿಯ ನಾಗರಿಕರು, ನಿವೃತ್ತ ನೌಕರರು ಹಾಗೂ ಎಲ್ಲ ಕ್ರೀಡಾಪಟುಗಳು ಮತ್ತೆ ಮುಂಬರುವಂತಹ ಒಂದು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟಕ್ಕೆ ಇಲ್ಲಿಂದ ಅನೇಕ ಆಟಗಾರರು ಕೂಡ ಇಲ್ಲಿಂದ ಕ್ರೀಡಾಪಟುಗಳು ಹೋಗಿದ್ದಾರೆ. ಆದ್ರೆ ಒಂದು ದೊಡ್ಡ ದುರಂತ ಏನಪ್ಪಾ ಅಂತಂದ್ರೆ, ನಮ್ಮ ತಾಲೂಕಿಗೆ ಒಂದು ಅಚ್ಚುಕಟ್ಟಾದಂತ ಒಂದು ಕ್ರೀಡಾಂಗಣ ವ್ಯವಸ್ಥೆ ಇಲ್ಲದೆ ಇರೋದಂತೂ ಬಹಳಷ್ಟು ದೊಡ್ಡ ದುರಂತನೇ ಅಂತ ಹೇಳ್ಬೋದು. ಆದ್ರೂ ಕೂಡ ಇತ್ತೀಚೆಗೆ ಒಂದಷ್ಟು ಏನಪ್ಪಾ ಅಂತಂದ್ರೆ, ಮಾನ್ಯ ಶಾಸಕರು ಇತ್ತೀಚೆಗೆ ಒಂದಷ್ಟು ಮೂರು ಪೆವಿಲಿಯನ್ಗಳು, ಹೈಮಾಸ್ಟ್ ಲೈಟ್ ಆಗಿರ್ಬೋದು, ಮತ್ತೆ ಒಂದಷ್ಟು ಫ್ಲಾಗ್ ಪೋಲ್ ಆಗಿರ್ಬೋದು, ಒಂದಷ್ಟು ಕಾಮಗಾರಿಗಳಲ್ಲಿ ಅವರದೇ ಆದಂತ ಛಾಪನ್ನ ಮೂಡಿಸಿ ಒಂದಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮುಂಬರುವಂತ ದಿನಗಳಲ್ಲಿ ಈಗ ಏನು ಹೈಮಾಸ್ ಅನ್ನ ಇಲ್ಲಿ ಇನಾಗ್ರೇಟ್ ಮಾಡಿ ಇವತ್ತು ಬೆಳಕಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೋ, ಅದೇ ರೀತಿಯಾಗಿ ನಮಗೆ ಸುತ್ತಲೂ ಕೂಡ ಒಂದಷ್ಟು ಬೆಳಕಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಅದರ ಜೊತೆಗೆ ಪೆವಿಲಿಯನ್ ಅನ್ನ ಒಂದಷ್ಟು ವಿಸ್ತರಣೆ ಮಾಡಿದ್ರೆ ಚೆನ್ನಾಗಿರ್ತದೆ ಅನ್ನೋದು ಒಂದು ಅಭಿಪ್ರಾಯ. ಆದ್ರೆ ಆ ಕ್ರೀಡಾಂಗಣದ ಕೊರತೆ ಇದೆ, ಕ್ರೀಡಾಂಗಣ ಮತ್ತಷ್ಟು ಚಿಕ್ಕದಾಗತ್ತೆ ಅನ್ನೋದು ಎಲ್ಲ ಒಂದ್ ಕಡೆ ಅದು ಒಂದು ಭಯ ಇದೆ. ಸೊ ಆ ನಿಟ್ಟಿನಲ್ಲಿ ಅದೊಂದು ಅನುಕೂಲ ಮಾಡಿಕೊಡ್ಬೇಕು. ಮಾನ್ಯ ಶಾಸಕರಾಗಿರ್ಬೋದು, ನಮ್ಮ ಸಂಸದರಾಗಿರ್ಬೋದು ಹಾಗೂ ಈ ಭಾಗದ ಎಲ್ಲ ರಾಜಕೀಯ ನಾಯಕರು ಕೂಡ, ಎಲ್ಲ ಮುಖಂಡರು ಕೂಡ, ಎಲ್ಲ ಕ್ರೀಡಾಪಟುಗಳ ಒಂದು ಒತ್ತಾಸೆ ಏನಪ್ಪಾ ಅಂತಂದ್ರೆ, ಈ ಕ್ರೀಡಾಂಗಣಕ್ಕೆ ಒಂದು ಸುಸಜ್ಜಿತವಾದಂತಹ ಒಂದು ಟ್ರ್ಯಾಕ್ ವ್ಯವಸ್ಥೆಯನ್ನು ಮಾಡ್ಕೊಡ್ಬೇಕು, ಸಿಂಥೆಟಿಕ್ ಟ್ರ್ಯಾಕ್ ಅನ್ನು ಅಳವಡಿಸ್ಕೊಡ್ಬೇಕು. ಅದರ ಜೊತೆಗೆ ನಮ್ಮ ನಿವೃತ್ತ ನೌಕರರು ಬಹಳಷ್ಟು ಜನ ಇಲ್ಲಿ ಸಂಜೆ ಹೊತ್ತು ಏನು ವಾಕಿಂಗ್ ಮಾಡ್ತಾರೆ. ಆ ವಾಕಿಂಗ್ ಮಾಡುವಂತ ಸಂದರ್ಭದಲ್ಲಿ ಅನೇಕ ಜನ ಏನು ಮಧುಮೇಹಿಗಳಿದ್ದಾರೆ, ಆ ಶುಗರ್ ಕಾಯಿಲೆ ಇರುವಂತಹ ಒಂದು ನೌಕರರು ಕೂಡ ಇದ್ದಾರೆ. ಅವರಿಗೆ ಒಂದಷ್ಟು ಏನಪ್ಪಾ ಅಂದ್ರೆ ಶೌಚಾಲಯ ಎಲ್ಲಾದ್ರೂ ಒಂದು ಮೂಲೆಯಲ್ಲಿ ಒಂದು ಶೌಚಾಲಯದ ವ್ಯವಸ್ಥೆ ಮಾಡಿಕೊಟ್ರೆ ಬಹಳಷ್ಟು ಚೆನ್ನಾಗಿರ್ತದೆ ಅನ್ನೋದು ಒಂದು ಅಭಿಪ್ರಾಯ. ಅದ್ರ ಜೊತೆಗೆ ಬಹಳಷ್ಟು ಕ್ರೀಡಾಪಟುಗಳು ನಮ್ಗೆ ಇಲ್ಲಿ ಒಂದು ಏನು ಕ್ರೀಡಾ ಕೊಠಡಿ ಅಂತ ಒಂದು ಮಾಡ್ಕೊಟ್ರೆ ಸಂಜೆ ಹೊತ್ತಿಯಲ್ಲಿ ವಾಲಿಬಾಲ್ ಆಡ್ತಾರೆ, ಕ್ರಿಕೆಟ್ ಆಡ್ತಾರೆ. ಆ ಸಮವಸ್ತ್ರಗಳಾಗಿರ್ಲಿ ಅಥವಾ ಕ್ರೀಡೋಪಕರಣಗಳು, ಕಲಿಕೋಪಕರಣ, ಕ್ರೀಡೋಪಕರಣಗಳೇನಿದಾವೆ ಅವನ್ನ ಇಟ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು. ಒಂದು ಕ್ರೀಡಾ ಕೊಠಡಿ ಅಂತ ಮಾಡಿ ಒಂದು ವ್ಯಾಯಾಮ ಶಾಲೆ ಮಾಡಿದ್ರೆ ಬಹಳಷ್ಟು ಚೆನ್ನಾಗಿರ್ತದೆ ಅನ್ನೋದು ಎಲ್ಲ ಕ್ರೀಡಾಪಟುಗಳ ಅಭಿಪ್ರಾಯ ಸರ್.
ನಮಸ್ಕಾರ. ಮುಳಬಾಗಿಲು ತಾಲೂಕಿನ ಎಲ್ಲ ಹಿರಿಯ ಅಧಿಕಾರಿಗಳಲ್ಲಿ ಹಾಗೂ ಮಾನ್ಯ ಶಾಸಕರಲ್ಲಿ, ಸಂಸದರಲ್ಲಿ, ಏನು ತಾಲೂಕು ದಂಡಾಧಿಕಾರಿಗಳಲ್ಲಿ, ಪೊಲೀಸ್ ಸಿಬ್ಬಂದಿ ಇಲಾಖೆಯವರಲ್ಲಿ ಮನವಿ ಮಾಡೋದೇನೆಂದ್ರೆ, ನಮ್ಮಲ್ಲಿ ಈ ಮೈದಾನದ ಕೊರತೆ ಬಹಳ ಇದೆ. ಆಟಗಾರರಲ್ಲಿ ಈ ಹಿಂದಿನಿಂದ ರಾಜ್ಯ ಮಟ್ಟಕ್ಕೆ ಬಹಳ ಹೆಚ್ಚಿನ ರೀತಿಯಲ್ಲಿ ಆಯ್ಕೆಯಾಗಿ ಏನು ಜರ್ಜರಿತವಾದಂತಹ ಗೆಲುವನ್ನು ಸಾಧಿಸಿಕೊಂಡು ಬಂದು ಮುಳಬಾಗಿಲಿಗೆ ಕೀರ್ತಿ ತಂದಿರುವಂತಹ ಒಂದು ಪ್ರಸಂಗಗಳು ಇವೆ. ಅದರಿಂದ ದಯವಿಟ್ಟು ಇಲ್ಲಿ ಏನು ಮದ್ಯಪಾನ ಮಾಡುವವರ ಸಂಖ್ಯೆ ಜಾಸ್ತಿ ಆಗಿದೆ ಇಲ್ಲಿ. ಯಾಕಂದ್ರೆ ಲೈಟ್ ವ್ಯವಸ್ಥೆಗಳು ಸ್ವಲ್ಪ ಜಾಸ್ತಿ ಮಾಡ್ಬೇಕಾಗತ್ತೆ. ಈ ರಾತ್ರಿ ವೇಳೆಯಲ್ಲಿ ಈ ಶಾಲಾ ಮಕ್ಕಳು, ಮುದುಕರು, ಮುದುಕಿಯರು ಓಡಾಡುವಂತಹ ಸಂದರ್ಭದಲ್ಲಿ ಕತ್ತಲಿರುತ್ತೆ. ಸುತ್ತಲೂ ಸಹ ಏನು ಲೈಟ್ ವ್ಯವಸ್ಥೆಯನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೂ ಶೌಚಾಲಯದ ವ್ಯವಸ್ಥೆ ಬಹಳ ಅನಿವಾರ್ಯತೆ ಇದೆ ಈ ಮೈದಾನದಲ್ಲಿ. ಹಾಗೂ ಇಲ್ಲಿ ನಮ್ಮ ಪ್ರವೇಶ ಮಾಡುವಂತ ಜಾಗದಲ್ಲಿ, ಕ್ರೀಡಾಂಗಣ ಪ್ರವೇಶ ಮಾಡುವಂತ ಜಾಗದಲ್ಲಿ ರೈಟ್ ಸೈಡ್ಗೆ ಸಾರ್ವಜನಿಕರು ಮಾಮೂಲಿಯಾಗಿ ಬಂದು ಶೌಚಾಲಯ ಇಲ್ಲದೆ ಇರೋದ್ರಿಂದ ಅಲ್ಲಿ ಬಂದು ಏನು ಯೂರಿನಲ್ಸ್ ಅನ್ನ ಪಾಸ್ ಮಾಡಿ ಹೋಗುವಂಥದ್ದು, ಮಲಮೂತ್ರ ವಿಸರ್ಜನೆಗಳನ್ನ ಮಾಡುವಂಥದ್ದು ಬಹಳ ಸಹಜವಾಗಿದೆ. ಯಾವುದೇ ರೀತಿಯಲ್ಲೂ ನಾವು ಸಾರ್ವಜನಿಕರು ತಡೆಯಲಿಕ್ಕೆ ಆಗ್ತಾ ಇಲ್ಲ. ಅದರಿಂದ ದಯವಿಟ್ಟು ಆ ಮೂಲೆಯಲ್ಲೋ ಇನ್ನ ಬೇರೆ ಯಾವ್ದಾದ್ರು ಅನುಕೂಲಕರವಾದಂತಹ ಒಂದು ಸ್ಥಳದಲ್ಲಿ ಶೌಚಾಲಯಗಳನ್ನ ನಿರ್ಮಿಸ್ಕೊಟ್ರೆ ಬಹಳ ಒಳ್ಳೆಯದು ಅಂತ ಕಾಣುತ್ತೆ, ಆರೋಗ್ಯವಾಗಿರುತ್ತೆ ಮತ್ತು ಏನು ಇಲ್ಲಿ ಮೈದಾನವನ್ನ ಶುಚಿಯಾಗಿಡ್ಲಿಕ್ಕೂ ಸಹಾಯಕವಾಗುತ್ತೆ. ಇಲ್ಲಿ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿಯವರಲ್ಲಿ ಮನವಿ ಮಾಡೋದೇನೆಂದ್ರೆ, ಇಲ್ಲೊಬ್ಬ ಏನು ಈ ರಕ್ಷಕ ಯಾರು? ಕಾವಲುಗಾರನ ನೇಮಿಸಿ ಈ ಮೈದಾನದ ಪ್ರದೇಶವನ್ನ ಶುಚಿತ್ವವಾಗಿ ಕಾಪಾಡುವಂತೆ, ಯಾವುದೇ ರೀತಿಯಲ್ಲೂ ಅನೈತಿಕ ಘಟನೆಗಳು ನಡೆಯದಂತೆ ಏನು ಇಬ್ಬರು ರಕ್ಷಕರನ್ನ ಅಥವಾ ಏನು ನಮ್ಮ ಏನು ಪೊಲೀಸ್ ಸಿಬ್ಬಂದಿ ಅಲ್ಲ, ಯಾರು ನಮ್ಮ ಇದು ಹೋಮ್ ಗಾರ್ಡ್ಸ್ ಬಹಳ ಶಿಸ್ತಿನಿಂದ ಕೆಲಸ ಮಾಡ್ತಾರೆ. ಅವ್ರನ್ನ ಇಲ್ಲಿ ನಿಯೋಜನೆ ಮಾಡಿ ಏನು ಅಶಾಂತಿ ಇಲ್ಲದೆ ಶಾಂತಿ ಭಂಗಕ್ಕೆ ತಡೆ ಉಂಟು ಮಾಡುತ್ತೆ. ಎಲ್ಲ ಸುಸೂತ್ರವಾಗಿ ನಡೆಯಲು ಮಾನ್ಯ ಶಾಸಕರು ಮತ್ತು ಸಂಸದರು ಮತ್ತು ಇಡೀ ತಾಲೂಕಿನ ಆಡಳಿತಾಂಗ ಪ್ರಯತ್ನ ಪಡ್ತಾರೆ. ನಮ್ಮ ಆಶೋತ್ತರಗಳನ್ನ ಈಡೇರಿಸ್ತಾರೆ ಅನ್ನುವಂತ ನನ್ನ ಹೇಳಿ, ನಾವು ಆ ಆಶೋತ್ತರಗಳು ಈಡೇರಿಸ್ತಾರೆ ಅನ್ನುವಂಥ ಭಾವನೆಯನ್ನ ನಾವು ಕಾಯ್ತಾ ಇರ್ತೀವಿ. ದಯವಿಟ್ಟು ಎಲ್ಲಾ ಸಾರ್ವಜನಿಕರು ಈ ಒಂದು ಮನವಿಯನ್ನ ಮಾಡ್ತಾ ಇದ್ದೀವಿ. ನಮಸ್ಕಾರ.
ನನ್ನ ಹೆಸರು ಎಸ್ ಸುಬ್ರಹ್ಮಣ್ಯಾಚಾರ್ಯ ಅಂತ, ತಾಜ್ಪಾಳಿ ನಿವಾಸಿ. ನಾವು ಪ್ರತಿನಿತ್ಯನೂ ಬೆಳಗ್ಗೆ ಸಾಯಂಕಾಲ ಇಲ್ಲಿ ವಾಯು ವಿಹಾರಕ್ಕೆ ಬರ್ತಾ ಇರ್ತೀವಿ. ಇಲ್ಲಿ ಹಾಕಿರೋ ಸ್ಟೇಡಿಯಂ ತುಂಬಾ ಸುಂದರವಾಗೈತೆ, ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇವಾಗ ಇಲ್ಲಿ ಶೌಚಾಲಯ ಮತ್ತು ನೀರಿನ ವ್ಯವಸ್ಥೆ, ಇದರ ಜೊತೆಗೆ ಮೈನ್ ಹಸಿರೀಕರಣ ಮಾಡೋಕೆ ಏನಾದ್ರೂ ಕ್ರಮ ಕೈಗೊಂಡ್ರೆ ಒಳ್ಳೆಯದಂತ ನನ್ನ ಅನಿಸಿಕೆ. ಶೌಚಾಲಯ, ನೀರಿನ ಶುದ್ಧ ಘಟಕ ಇದ್ ಮಾಡ್ಬೇಕು. ನೀರು ಅಂದ್ರೆ ಈಗ ನಾನು ನಲ್ಲಿ ನೀರು ಬಿಟ್ಬಿಟ್ರೆ ಆಗಲ್ಲ. ಇವಾಗ ಫಿಲ್ಟರ್ ಮಾಡ್ತಾರಲ್ಲ, ಅದನ್ನ ಫಿಲ್ಟರ್ ಮಾಡ್ತಾರಲ್ಲ ಅಂತ ಒಂದು ಘಟಕ ಸ್ಥಾಪನೆ ಮಾಡ್ಬಿಟ್ಟು, ಇದು ಈ ಇರೋ ಖಾಲಿ ಜಾಗದಲ್ಲಿ ಅಲ್ಲಿ ಇಲ್ಲಿ ಗಿಡಗಳನ್ನು ಬೆಳೆಸಿದ್ರೆಗನ ಇನ್ನೂ ತಂಪಾದ ಗಾಳಿ ವಾತಾವರಣ ಎಲ್ಲ ಇರುತ್ತೆ, ಚೆನ್ನಾಗಿರತ್ತೆ. ಹಿರಿಯರೆಲ್ಲ ಬಂದು ಸಾಯಂಕಾಲ ಹೊತ್ತಿರ್ತಾರೆ. ಇದೆಲ್ಲ ಇದ್ರೆಗನ ಅಂದವಾಗಿರುತ್ತೆ. ಪ್ಲಸ್ ಮನೆಗಳಿಂದ ಕುಟುಂಬ ಸಮೇತವಾಗಿ ಬಂದು ಇಲ್ಲಿ ಆಹ್ಲಾದಕರ ರೀತಿಯಲ್ಲಿ ಹೋಗ್ತಾರೆ ಅಂತ ನನ್ನ ಅನಿಸಿಕೆ.
ಈ ಕ್ರೀಡಾಂಗಣದ್ದು ಇದು ಹೊಸದಾಗಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದೇ ಥರ ರೌಂಡಾಗಿ ಕಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತದೆ. ಮತ್ತು ಇದಕ್ಕೆ ಬಾತ್ರೂಮು, ಶೌಚಾಲಯಗಳಿಲ್ಲ, ಅದೊಂದು ಕಟ್ಟಿಸ್ಬೇಕು. ಮತ್ತು ಲೈಟು ಆ ಕಡೆ ಈ ಕಡೆ ಒಂದು ಮೂರು ಕಡೆ ಲೈಟ್ಗಳು ಹಾಕಬೇಕು. ಬೇರೆ ನಲ್ಲಿ ಒಂದು ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಒಂದು ಮಾಡಬೇಕು. ಇದು ಮಾಡೋದ್ರಿಂದ ತುಂಬ ಚೆನ್ನಾಗಿರ್ತದೆ. ತುಂಬ ಧನ್ಯವಾದ.
ಸರ್, ಇದುವರೆಗೂ ಎಷ್ಟೋ ಜನ ಶಾಸಕರು ಬಂದು ಹೋಗಿದ್ದಾರೆ, ಎಲ್ಲರೂ ಈ ಥರ ಮಾಡಿಲ್ಲ.
ಹೌದು,
ಇವರು ಮಾಡಿರೋದಕ್ಕೆ ನಿಮ್ಗೆ ಏನು ಅನ್ನಿಸ್ತದೆ?
ಅವರಿಗೆ ತುಂಬ ಧನ್ಯವಾದಗಳು ಸರ್. ಶಾಸಕರಿಗೆ ಇದುವರೆಗೆ ಯಾರೂ ಮಾಡಿಲ್ಲ, ಇವರು ಈ ಶಾಸಕರು ಬಂದಾಗ ಇದನ್ನು ಮಾಡಿದ್ದಾರೆ, ಅವರಿಗೆ ತುಂಬ ಧನ್ಯವಾದಗಳು.
ಯಾವ ಥರ? ಫ್ಲಾಗ್.
ಹೆಸರು ಶಂಕರ್ ಅಂತ, ಕಪ್ಪಲಮಡುಗು ನಮ್ಮದು. ಈ ದಿನ ಮಾಧ್ಯಮ ಮಿತ್ರರು ಏನು ಈ ಒಂದು ಮುಳಬಾಗಿಲು ನೇತಾಜಿ ಕ್ರೀಡಾಂಗಣದಲ್ಲಿ ಕ್ರೀಡಾಂಗಣದ ಸುತ್ತಲೂ ಒಂದು ಸ್ಟೇಡಿಯಮ್ಮನ್ನು ಕಟ್ಟಿರೋ ವಿಚಾರವಾಗಿ ಒಂದು ಬೀಟ್ ಮಾಡ್ತಾ ಇದ್ದಾರೆ. ಅದು ಚೆನ್ನಾಗಿದೆ. ಇಷ್ಟು ದಿನ ಒಂದು ಯಾವುದೇ ರೀತಿಯ ಒಂದು ಏನೋ ಕಾರ್ಯಕ್ರಮಗಳಾದಾಗ, ಇಲ್ಲಾಂತಂದರೆ ಏನಾದರೂ ಕ್ರೀಡಾ ಚಟುವಟಿಕೆಗಳಾದಾಗ ಇಲ್ಲಿ ಜನರು ಕುತ್ಕೊಂಡು ರಾಷ್ಟ್ರೀಯ ಹಬ್ಬಗಳಾದ ಕಾರ್ಯಕ್ರಮಗಳೆಲ್ಲನೂ ಸೇರಿಕೊಂಡು ಜನರಿಗೆ ಒಂದು ಕುತ್ಕೊಳ್ಳೋದಕ್ಕೆ ಒಂದು ಬಿಸಿಲಿನ ಒಂದು ಇದಿರ್ತಾ ಇತ್ತು. ಆದರೆ ಈಗ ಸುಸಜ್ಜಿತವಾದ ಒಂದು ಏನು ಆಸನದ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅದು ಎಲ್ಲರೂ ಅದನ್ನು ಮಾಡಿರುವ ನಮ್ಮ ಶಾಸಕರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಹಾಗೆಯೇ ಏನು ಮುಂದೆ ಇದನ್ನು ಇನ್ನೂ ಹೆಚ್ಚಾಗಿ ವಿಸ್ತಾರ ಮಾಡಬೇಕು ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ. ಆದರೆ ಇಲ್ಲಿ ಸುತ್ತಲೂ ಕಟ್ಟಿದ್ರೆ ಇದು ಕ್ರೀಡಾಂಗಣದ ಕೊರತೆ ಆಗತ್ತೆ. ಇಲ್ಲಿ ಯಾವುದೇ ರೀತಿ ಚಟುವಟಿಕೆಗಳು ನಡೆಯೋದಕ್ಕೆ ಕೂಡ ತುಂಬ ಒಂದು ಜನವ್ಯವಸ್ಥೆ ಕುತ್ಕೊಳ್ಳೋದಕ್ಕೂ ಅದಕ್ಕೂ ಇದಕ್ಕೂ ತುಂಬ ಕೊರತೆ ಆಗತ್ತೆ. ಪ್ರತ್ಯೇಕವಾಗಿ ಇನ್ನೂ ಮುಳಬಾಗಿಲಿನ ಒಂದು ಹೊರವಲಯದಲ್ಲಿ ಎಲ್ಲಾದರೂ ಕೂಡ ದೊಡ್ಡ ಒಂದು ಕ್ರೀಡಾಂಗಣ ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ ಅಂತಂದ್ಬಿಟ್ಟು ನಮ್ಮ ಒಂದು ಅನಿಸಿಕೆ. ಹಾಗೆಯೇ ಇಲ್ಲಿ ಏನಿದೆ ಈಗ ಮೂಲಭೂತ ಸೌಕರ್ಯಗಳು, ಕ್ರೀಡಾಂಗಣದ ಒಂದು ಇದರಲ್ಲಿ ಏನು ಕ್ರೀಡಾಂಗಣದ ಒಳಗಡೆನೆ ಒಂದು ಸುಸಜ್ಜಿತವಾದ ಒಂದು ಶೌಚಾಲಯ, ನೀರಿನ ವ್ಯವಸ್ಥೆ ಇಂಥದ್ದು ಮಾಡಿದ್ರೆ ಎಲ್ಲ ಒಂದು ಇಲ್ಲಿ ಸಾರ್ವಜನಿಕರಿಗೆ, ಹಾಗೆಯೇ ಇಲ್ಲಿ ಏನು ಕಾರ್ಯಕ್ರಮಗಳು ನಡೀತದೆ ಅಂಥ ಸಂದರ್ಭದಲ್ಲಿ ಅದನ್ನು ಬಳಸ್ಕೊಳ್ಳೋದಕ್ಕೆ ಎಲ್ರಿಗೂ ಕೂಡ ಉತ್ತಮವಾದ ಒಂದು ಇದಿರ್ತದೆ ಅಂತಂದ್ಬಿಟ್ಟು ಹೇಳ್ತಾ ಇದ್ದೀವಿ. ಹಾಗೆ ತುಂಬ ಏನಿದೆ ಈಗ ಸ್ಟೇಡಿಯಮ್ಮು ಮಾಡಿರೋದು ತುಂಬ ಚೆನ್ನಾಗಿದೆ. ಅವರಿಗೆ, ನಮ್ಮ ಶಾಸಕರಿಗೆ ನಮ್ಮ ಪರವಾಗಿ ಪ್ರತ್ಯೇಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.